ಹಾಯ್, ವಿ ಎಮ್ ಕ್ರಿಯೇಷನ್ಸ್ಗೆ ಸ್ವಾಗತ. ನಾನು ನಿಮ್ಮ ವಿದ್ಯಾ. ನಾನು ಅಮ್ಮನ ದರ್ಶನ ಮಾಡೋಕ್ಕೋಸ್ಕರ ನಾನು ನಮ್ಮ ಅಮ್ಮನ ಜೊತೆ ಹೋಗ್ತಾ ಇದ್ದೀನಿ. ಎಸ್, ಯಾವ ಅಮ್ಮ ಅಂತ ಕೇಳ್ತಾ ಇದ್ದೀರಾ? ಬಂಡಿಮಹಾಕಾಳಿ ಅಮ್ಮ. ಹೌದು, ಬಂಡಿಮಹಾಕಾಳಿ ದೇವಸ್ಥಾನಕ್ಕೆ ಹೋಗಿದ್ವಿ ನಾವು. ಫಸ್ಟ್ ಹೋಗ್ತಾ ಇದ್ದಂಗೆ ಸಾಯಿಬಾಬನ ದರ್ಶನ ಆಯಿತು. ಆಮೇಲೆ ದೇವಸ್ಥಾನ ಎಲ್ಲ ಫುಲ್ ಆಲ್ಟ್ರೇಷನ್ ಮಾಡ್ತಾಯಿದ್ರು. ಇದು ತುಲಾಭಾರ ಮಾಡುವಂಥ ಜಾಗ ನೋಡ್ಬೋದು ನೀವು. ಇದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹರಕೆ ಕಟ್ಟೋರು ಮತ್ತು ನಿಂಬೆಹಣ್ಣು ದೀಪ ಹಚ್ಚೋರು ತುಂಬ ಜನ ಇದ್ದರು. ನಾವು ಮಂಗಳವಾರ ಜನ ಇರಲ್ಲ ಅಂತ ಅಂದ್ಕೊಂಡು, ಕಡಿಮೆ ಇರ್ತಾರೆ ಅಂತ ಅಂದ್ಕೊಂಡು ಹೋದ್ವಿ. ಸಖತ್ತು ಜನ ಇದ್ದರು. ನನಗೆ ದೇವ್ರ ದರ್ಶನ ಮಾಡೋ ಅಷ್ಟರಲ್ಲಿ ಎರಡರಿಂದ ಮೂರು ಅವರ್ ಆಯಿತು. ನೋಡ್ಬೋದು ನೀವು ಎಷ್ಟು ಜನ ಇದ್ದಾರೆ ಅಂದರೆ ಫುಲ್ಲು ರಶ್ ಇತ್ತು. ಇದೆಲ್ಲ ಮೆರವಣಿಗೆ ದೇವ್ರುಗಳು, ಹೊರ್ಗಡೆ ತೊಗೊಂಬಂದು ಪೂಜೆ ಎಲ್ಲ ಮಾಡ್ತಾರಲ್ಲ ವಿಗ್ರಹಗಳು, ಅದು ಇದು ಮೂರ್ನಾಲ್ಕು ರೀತಿ ಇದೆ. ಸಕ್ಕತ್ತಾಗಿದೆ. ದೇವ್ರಿಗಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡೋಕ್ಕಂತೂ ಎರಡು ಕಣ್ಣು ಸಾಲಲ್ಲ. ಇದೆಲ್ಲ ಫಿಶ್ ಟ್ಯಾಂಕ್ಗಳು, ಅಲ್ಲಿ ಮೀನು ಸಹ ಸಾಕಿದ್ರು. ಇದು ನೋಡ್ಬೋದು ಬಂಡೆ, ಒಂದು ಬಂಡೆ ಆನೆ ರೂಪದಲ್ಲಿದೆ. ಸಕ್ಕತ್ತಾಗಿದೆ ನೋಡೋದಕ್ಕೆ ಮಾತ್ರ. ಹಾಗೆ ಪೇಂಟ್ ಮಾಡಿದ್ದಾರೆ. ಇದು ಚೌಡೇಶ್ವರಿ ಅಮ್ಮನವರು. ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು ನಮಗೆ. ನಾನು ಮೊದಲನೇ ಸರಿ ಹೋಗಿದ್ರಿಂದ ಸಖತ್ತಾಗಿ ಅನ್ನಿಸ್ತು. ಇದು ನೋಡ್ಬೋದು ದೇವ್ರ ಮುಂದೆ ನೀವು ಎಷ್ಟು ಜನ ಬಳೆ ಮತ್ತು ಬೀಗ ಎಲ್ಲ ಹರಕೆ ಕಟ್ಟಿದ್ದಾರೆ ಅಂತ, ಅವ್ರು ಅಂದ್ಕೊಂಡಿದ್ದಾಗಲಿ ಅಂತ. ದೇವ್ರ ದರ್ಶನ ಮಾಡಿಕೊಂಡು ಕೊನೆಗೆ ಮನೆ ಕಡೆ ಹೊರಟ್ವಿ. See in the next vlog.